Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಜಾತಕದ ವಿಶ್ಲೇಷಣೆ ಸಂಕ್ಷಿಪ್ತವಾಗಿ ಮುಗಿಸೋಣ ಮಿತ್ರರೆ. Date of birth time note ಮಾಡ್ಕೊಳ್ಳಿ. ಹದಿನೈದು ಐದು ಎರಡು ಸಾವಿರದ ಒಂದು, ಹದಿನೈದು ಐದು ಎರಡು ಸಾವಿರದ ಒಂದು. ಹುಟ್ಟಿದ ಸಮಯ ಎಂಟು ರಾತ್ರಿ ಎಂಟು ಪಿ ಎಮ್. ಓಕೆ, ಆ್ಯಕ್ಚುಲಿ ಇವರು ನನಗೆ ಹೆಲ್ತ್ ಕನ್ಸಲ್ಟೇಷನ್ ಬುಕ್ ಮಾಡ್ಕೊಂಡಿದ್ರು. ಬಟ್ ಹೆಲ್ತ್ ಕನ್ಸಲ್ಟೇಷನ್ ಬುಕ್ಕಿಂಗ್ ಆದಾಗ ಅವರು ಕಳಿಸಿರೋಂಥ ರಿಪೋರ್ಟ್ಸ್ ನೋಡಿದಾಗ ಭಾಳ ಅಂದರೆ ಮನಸ್ಸಿಗೆ ಬೇಸರ ಆಗುವಂತಹ ಸಮಸ್ಯೆ ಅವ್ರದ್ದಾಗಿತ್ತು ಮಿತ್ರ. ಅದು ತುಂಬ ರೋಗಗಳು ನಾವು ಇದು ಕೋಟಿಗೆ ಒಂದು, ಹತ್ತು ಲಕ್ಷಕ್ಕೊಂದು, ಒಂದು ಲಕ್ಷಕ್ಕೊಂದು ಬರುತ್ತೆ ಸರ್ ಅಂತ ತುಂಬ ಜನ ಹೇಳ್ತೀವಿ, ರೇರ್ ಡಿಸ್ ಡಿಸೀಸ್ ಅಂತ. ಬಟ್ ಇದು ನನ್ನ ಪ್ರಕಾರ ಒಂದು ಐದು ಕೋಟಿಗೆ ಒಂದು ಅಂತ ಅನ್ಬೋದು. ಯಾಕಂದರೆ ಇದು one of the auto immune ಡಿಸಾರ್ಡ್ರಲ್ಲಿ ಬರ್ತದೆ. ಇದರ ಹೆಸರೇ ಟಕಾಯಾಸೂಸ್ ಆರ್ಟಿರೈಟಿಸ್ ಅಂತ. ಟಕಾಯಾಸೂಸ್ ಹೆಸರು ಕೇಳಿದ್ರೆ ಬಹುಶಃ ಜಾಪಾನಿಂದ ಬಂದಿದೆ ಅಂತ ಅನ್ಕೊತೀನಿ. ಆರ್ಟಿರೈಟಿಸ್ ಅಂದರೆ ಆರ್ಟ್ರಿ ಅಂದರೆ ರಕ್ತನಾಳಗಳು. ಅನಾವಶ್ಯಕವಾಗಿ ವ್ಯಕ್ತಿಯ ದೇಹದಲ್ಲಿರುವಂತಹ ಅಷ್ಟೂ ರಕ್ತನಾಳಗಳು ದಪ್ಪ ಆಗ್ತವೆ. ಯಾವಾಗ ರಕ್ತನಾಳಗಳು ದಪ್ಪ ಆಗ್ತವೆ, ಮುಂದೆ ಇರುವಂಥ ಆರ್ಗನ್ನಿಗೆ ರಕ್ತ ಸಂಚಾರ ಆಗಿ ರಕ್ತ ಸಪ್ಲೈ ಆಗಲ್ಲ. ಸೊ ಇದೇ ರೀತಿ ಹಾರ್ಟಿಗೂ ಕೂಡ ಆಯಿತು ಅಂದರೆ ವ್ಯಕ್ತಿಗೆ ದಮ್ಮು ಉಬ್ಬಸ ಬರ್ಲಿಕ್ಕೆ ಶುರು ಮಾಡುತ್ತೆ. ಇವನ್ ಹಾರ್ಟ್ ಫೇಲ್ಯೂರ್ ಕೂಡ ಆಗ್ಬೋದು. ಬ್ರೈನಲ್ಲಿ ಆಯ್ತು ಅಂದರೆ ಸ್ಟ್ರೋಕ್ ಆಗುತ್ತೆ. ಸೊ ಲಿವರಿಗೆ ಆಯಿತು ಅಂದರೆ ಲಿವರಿಗೆ ರಕ್ತ ಸಂಚಾರ ಕ್ಲೋಸ್ ಆಗುತ್ತೆ. ಇಲ್ಲಿ ಎಲ್ಲಾದರೂ ಆರ್ಟ್ರಿ ಮೇನ್ ಆರ್ಟ್ರಿಗೆ ಆಯಿತು ಅಂದರೆ ಸಂಪೂರ್ಣವಾಗಿ ಒಂದು ಎಮರ್ಜೆನ್ಸಿ ಕಂಡೀಷನಲ್ಲಿ ಉತ್ಪನ್ನ ಆಗುತ್ತೆ. ಈಗ ಆಲ್ರೆಡಿ ಇದು ಆ್ಯಕ್ಚುಲಿ ಮಹಿಳೆಯ ಜಾತಕ, ಅವರಿಗೆ ಒಂದು ಸೀರಿಯಸ್ ಕಾಂಪ್ಲಿಕೇಶನ್ಸ್ ಆಲ್ರೆಡಿ ಶುರುವಾಗಿದ್ದಾವೆ. ಒಂದಲ್ಲ ಎರಡಲ್ಲ, ದೇಹದಲ್ಲಿರುವಂಥ ಅಷ್ಟೂ ರಕ್ತನಾಳಗಳು ದಪ್ಪ ಆಗ್ತಾ ಹೋಗ್ತದೆ. ಇದಕ್ಕೆ ಯಾವುದೇ ರೀತಿಯಾದ ಪರ್ಮನೆಂಟ್ ಟ್ರೀಟ್ಮೆಂಟು ಜಗತ್ತಲ್ಲಿಲ್ಲ ಮಿತ್ರ. ಸೊ ಯಾಕೆ ಹಿಂಗಾಯಿತು ಅಂತ ನೋಡಿದಾಗ, ಲಗ್ನ ಜಾತಕ ಓಪನ್ ಮಾಡಿದಾಗ ನಿಮಗೆ ವೃಶ್ಚಿಕ ಲಗ್ನ ಬರುತ್ತೆ. ವೃಶ್ಚಿಕ ಲಗ್ನದ ಸ್ವಾಮಿ ಮಂಗಳ ಆಗ್ತಾನೆ. ವೃಶ್ಚಿಕ ಲಗ್ನದವರಿಗೆ ಆರನೇ ಮನೆಯ ಸ್ವಾಮಿ ಕೂಡ ಮಂಗಳ ಆಗ್ತಾನೆ. ನಾನು ತುಂಬ ಸರಿ ಹೇಳಿದ್ದೀನಿ, ಯಾವ ವ್ಯಕ್ತಿಯ ಜಾತಕದಲ್ಲಿ ಒಂದನೇ ಮನೆ ಆರನೇ ಮನೆ ಲಿಂಕ್ ಆಗುತ್ತೆ, ಅದು ಹೆಂಗೆ ಇರ್ಬೋದು. ಒಂದನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ, ಆರನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ, ಒಂದನೇ ಮನೆ ಸ್ವಾಮಿ ಆರನೇ ಮನೆ ಸ್ವಾಮಿ ಕೂಡಿಬಿಟ್ಟು ಒಂದನೇ ಮನೆಯಲ್ಲಿ ಅಥವಾ ಆರನೇ ಮನೆಯಲ್ಲಿ, ಮತ್ತು ಆರನೇ ಮನೆ ಸ್ವಾಮಿ ಎಂಟನೇ ಮನೆಯಲ್ಲಿ, ಆರನೇ ಮನೆ ಸ್ವಾಮಿ ಎಂಟನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ಆರನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ. ಸೊ ಇಷ್ಟೆಲ್ಲ ಕಾಂಬಿನೇಷನ್ಸಲ್ಲೂ ಮತ್ತು ಆರನೇ ಮನೆ ಸ್ವಾಮಿ ಜೊತೆಗೆ ರಾಹು, ಕೇತು, ಶನಿ ಈ ರೀತಿಯಾದ ಕಾಂಬಿನೇಷನ್ಸಲ್ಲಿ ವ್ಯಕ್ತಿಗೆ ದೀರ್ಘಕಾಲಿಕವಾದ ಆರೋಗ್ಯ ಸಮಸ್ಯೆಗಳು ಕಾಡ್ತವೆ. ಆರೋಗ್ಯ ಸಮಸ್ಯೆ ನೋಡಿ, ಅದು ಚಿಕ್ಕ ಪುಟ್ಟದಿರ್ಬೋದು, ದೊಡ್ಡದಿರ್ಬೋದು, ಮೀಡಿಯಮ್ ಇರ್ಬೋದು, ಪ್ರಾಣಘಾತುಕ ಇರ್ಬೋದು, ಅದು ಜ್ಯೋತಿಷಾಸ್ತ್ರದಲ್ಲಿ ಹೇಳಿಕ್ಕೆ ಬರಲ್ಲ. ಬಟ್ ಖಂಡಿತವಾಗೂ ಆ ವ್ಯಕ್ತಿಯಲ್ಲಿ ನಾನಾ ರೀತಿಯಾದ ದೀರ್ಘಕಾಲಿಕವಾಗಿ ಜೀವನ ಪೂರ್ತಿ ಕಾಡುವಂಥ ಆರೋಗ್ಯ ಸಮಸ್ಯೆಗಳು ಎದುರಿಸುವಂತಹ ಸಮಯ ಬರ್ಬೋದು ಮಿತ್ರ. ಸೊ ಇಲ್ಲಿ ಏನಾಗಿದೆ, ಒಂದನೇ ಮನೆ ಸ್ವಾಮಿ ಮತ್ತು ಆರನೇ ಮನೆ ಸ್ವಾಮಿ ಒಬ್ಬನೇ ಇದ್ದಾನೆ, ಮಂಗಳ ಹೋಗಿಬಿಟ್ಟು ಕೇತು ಜೊತೆ ಕೂತಿದ್ದಾನೆ. ಮತ್ತು ಅಷ್ಟಮದಲ್ಲಿ Rahu, this is not a good position for Rahu. ಯಾಕಂದರೆ ಅಷ್ಟಮ ಸ್ಥಾನ ಏನಂತೀವಿ ನಾವು, ಒನ್ ಆಫ್ the ಲೈಫಿನ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥ ಸ್ಥಾನ ಅದು. ಟ್ರಾನ್ಸ್ಫಾರ್ಮೇಷನ್ ಯಾವುದೇ ರೂಪದಲ್ಲಿಯೂ ಕೂಡ ಆಗ್ಬೋದು, ಓನ್ಲಿ ಸಾವು ಅಂತಾನೆ ಅಲ್ಲಲ್ಲ. ಕೆಲವರು ತುಂಬ ನಾಸ್ತಿಕನಾದವ್ರು ಆಸ್ತಿಕ ಆಗ್ತಾರೆ, ಆಸ್ತಿಕನಾದವ್ರು ನಾಸ್ತಿಕ ಆಗ್ತಾರೆ ಸಡನ್ನಾಗಿ ಜೀವನದಲ್ಲಿ. ಇದೆಲ್ಲವೂ ಕೂಡ ಟ್ರಾನ್ಸ್ಫಾರ್ಮೇಷನ್ಸ್ ಅಂತೀವಿ. ಸಡನ್ಲಿ ದಡ್ಡ, ಹುಚ್ಚ, ಒಂದು ಬುದ್ಧಿನೇ ಇಲ್ಲಿರುವಂಥ ವ್ಯಕ್ತಿ ಸಡನ್ನಾಗಿ ಜಾಣ ಆಗಿಬಿಡ್ತಾನೆ. ಸಡನ್ನಾಗಿ ತನ್ನ ಅವನಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ನಾವು ನೋಡ್ಲಿಕ್ಕೆ ಸಿಗ್ತದೆ. ಬಡವ ಇದ್ದವನು ಶ್ರೀಮಂತ ಆಗ್ತಾನೆ, ಶ್ರೀಮಂತ ಇದ್ದವನು ಬಡವ ಆಗ್ತಾನೆ. ಇವೆಲ್ಲವೂ ಕೂಡ ಎಂಟನೇ ಮನೆಯಿಂದನೇ ಸಾಧ್ಯ ಮಿತ್ರ. ಎಲ್ಲವೂ ಸಡನ್ ಆಗ್ತದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಕೂಡ ಏಟ್ತ್ ಹೌಸಿಂದಾನೇ ನೋಡ್ತೀವಿ ನಾವು. ಸೊ ಆ ಕಾರಣಕ್ಕೆ ಟ್ರಾನ್ಸ್ಫಾರ್ಮೇಷನ್ ಓನ್ಲಿ ಲೈಫ್ ಅಷ್ಟೇ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಾದ ಟ್ರಾನ್ಸ್ಫಾರ್ಮೇಷನ್ಸ್ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು ಎಂಟನೇ ಮನೆಯಲ್ಲಿ. ಎಂಟನೇ ಮನೆ Rahu is not a good position. So ಇವರಿಗೆ ಸಮಸ್ಯೆ ಟ್ರಿಗರ್ ಯಾವಾಗ ಆಗಿದೆ ಅಂದರೆ, ಅಂದರೆ ನಿಧಾನಗತಿಯಲ್ಲಿ ಸಮಸ್ಯೆ ಶುರು ಯಾವಾಗ ಆಗಿದೆ ಅಂದರೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಆಸ್ಪಾಸ್ನಲ್ಲಿ. ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರನ್ನ ನೀವು ತೆಗೆದು ನೋಡಿದಾಗ ಗುರು ಮಹಾದಶೆ ಒಳಗಡೆ ಶನಿ ಅಂತರ್ದಶ, ಒಳಗಡೆ ಶನಿಯ ಚಿಕ್ಕ ದಶ, ಅದರೊಳಗಡೆ ಮಂಗಳ ಮತ್ತು ಲಾಸ್ಟಲ್ಲಿ ಕೋ ಕೇತು ಅಂತರ ಪ್ರ ಪ್ರಾಣದಶ. ಗುರು, ಶನಿ, ಮಂಗಳ, ಕೇತು. ಇಲ್ಲಿ ಟ್ರಿಗರ್ ಮಾಡಿರುವಂತಹ ಪಾಯಿಂಟ್ ಏನು ಅಂದರೆ ಶನಿ ಸಾಡೆ ಸಾತಿ. ಈ ಮಹಿಳೆಗೆ ಕುಂಭರಾಶಿ ಬರುತ್ತೆ, ಶನಿ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ ಜನವರಿ ಟ್ವೆಂಟಿ ತ್ರೀಯಿಂದ. ಲಗ್ನೇಶ ಷಷ್ಟಮೇಶ ವಿತ್ ಕೇತು, ಶನಿ ಸಾಡೆ ಸಾತಿ, ಶನಿ ದಶ, ಮಂಗಳನ್ ಚಿಕ್ಕ ದಶ, ಕೇತುನ್ ಅಂತರ್ದಶ ಚಿಕ್ಕ ದಶ, ಪ್ರಾಣದಶ ಎಲ್ಲವೂ ಸೇರಿಬಿಟ್ಟು ಪ್ರಾಣಘಾತುಕ, ಯಾವತ್ತೂ ವಾಸಿ ಆಗದೇ ಇರುವಂಥ auto immune disorder Takayasu's arteritis ರೋಗ ಈ ಮಹಿಳೆಗೆ ತಂದುಕೊಟ್ಟಿದೆ ಮಿತ್ರ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಕೇತು ಒಂದು ಗುಪ್ತ ರೋಗಗಳನ್ನು ಕೊಡುವಂತಹ ಗ್ರಹ. ಎಲ್ಲೇ ಎಚ್ ಐ ವಿ ಆಗಿದೆ ಅಂದರೆ ಅಲ್ಲಿ ಕೇತು ಇರ್ತಾನೆ. ಹೆಪಟೈಟಿಸ್ ಬಿಗೂ ಕೇತುನೇ ಕಾರಣ, ಕೋವಿಡ್ಗೂ ಕೇತುನೇ ಕಾರಣ, ಮತ್ತು ನಿಮಗೆ ರೋಗ ಪತ್ತೆ ಹಚ್ಚಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅಂದರೂ ಕೂಡ ಅಲ್ಲಿ ಕೇತುಂದೇ ಮುಖ್ಯವಾದ ರೋಲ್ ಇರುತ್ತೆ ಮಿತ್ರ. Because Ketu one of the ಗುಪ್ತ ಗ್ರಹ. ಅದರ ತಳ ಬುಡ ಯಾರಿಗೂ ಹತ್ತಲಿಕ್ಕೆ ಬಿಡೋದಿಲ್ಲ ಅದು. ಕೇತು ದಶ ಅಂತರ್ದಶ ವ್ಯಕ್ತಿಯ ಜೀವನದಲ್ಲಿ ಆರಂಭ ಆಯಿತು ಅಂದರೆ ಆಕಾಶ ಭೂಮಿ ಆಗುತ್ತೆ, ಭೂಮಿ ಆಕಾಶ ಆಗುತ್ತೆ. Within one week, two week, ಒಂದು ವಾರ, ಒಂದು ದಿನದಲ್ಲೇ ಆಗಿಬಿಡುತ್ತೆ ಅದು. ಏನು ಬೇಕಾದರೂ ಆಗ್ಬೋದು. ನೈಂಟಿ ಪರ್ಸೆಂಟ್ ಕೇಸಸ್ ಕೇತು ಯಾವಾಗಲೂ ಕೂಡ ನೆಗೆಟಿವೇ ಕೊಡ್ತಾನೆ. ಟೆನ್ ಪರ್ಸೆಂಟಲ್ಲಿ ಕೆಲವರಿಗೆ ಕೇತು ಹನ್ನೊಂದನೇ ಮನೆಯಲ್ಲಿದ್ದರೂ ಕೂಡ ಒಳ್ಳೇದು ಮಾಡಿದ್ದಾನೆ, ಕೆಲವರಿಗೆ ಕೆಟ್ಟದ್ದು ಕೂಡ ಮಾಡಿದ್ದಾನೆ. So Ketu mentality is always fluctuating. ಕೇತುನ್ mood ಮೇಲೆ ಡಿಪೆಂಡ್ ಆಗಿರುತ್ತೆ. ಅವನ ಮೂಡಲ್ಲಿ ಏನು ಬರುತ್ತೆ ಅದನ್ನು ಮಾಡ್ತಾನೆ ಅಷ್ಟೇ. ಓಕೆ, ಇದು ಕರ್ಮದ ಮೇಲೂ ಕೂಡ ಅವಲಂಬನೆ ಆಗಿರುತ್ತೆ.